ಹೇಳಿದ ಅನ್ನೋದಷ್ಟಕ್ಕೆ ನಿಲ್ಲಿಸ್ತೇವೆ. ಹೇಳುವುದಕ್ಕೆ ಕಾರಣವೇನು, ಅಷ್ಟೆಲ್ಲ ಹೇಗೆ ಸಾಧ್ಯ ಆಯಿತು ಅನ್ನೋದಕ್ಕೆ ಇಮಿಡಿಯೇಟ್ ತೀರ್ಮಾನ ಮಾಡ್ತೇವೆ. ವೇದವ್ಯಾಸರು ದಿವ್ಯ ಚಕ್ಷುವನ್ನು ಅನುಗ್ರಹಿಸಿದ್ರು, ಆ ದಿವ್ಯ ದೃಷ್ಟಿಯ ಪರಿಣಾಮವಾಗಿ ಅವನಿಗೆ ಆ ಸಾಮರ್ಥ್ಯ ಬಂತು, ಆದ್ದರಿಂದ ಅವನಿಗೆ ಹೇಳುವುದು ಸಾಧ್ಯವಾಯಿತು. ಇದು ಸಾಮಾನ್ಯವಾದ ಒಂದು ನಿರೂಪಣೆ ಅಥವಾ ನಾವೆಲ್ಲರೂ ಭಾವಿಸುವ ತರ್ಕ. ದಿವ್ಯ ಚಕ್ಷುವನ್ನು ಕೊಟ್ಟದ್ದು ಹೌದು, ಧೃತರಾಷ್ಟ್ರ ಬೇಡ ಅಂದಾಗ ನಾನು ಸಂಜಯ ನಿನಗೆ ಕೊಡ್ತೇನೆ, ನೀನು ಎಲ್ಲವನ್ನು ನಿರೂಪಿಸುವಂತ. ಧೃತರಾಷ್ಟ್ರನಿಗೆ ನೀನೇ ಇಡೀ ಯುದ್ಧ ವಿವರವನ್ನು ಹೇಳು. ನೋಡಿ, ದಿವ್ಯ ಚಕ್ಷುವನ್ನು ಕೊಡುವಾಗ ಯಾವಾಗಲೂ ನೆನಪಿಟ್ಟುಕೊಳ್ಳಬೇಕು, ದಿವ್ಯ ಚಕ್ಷುಹು ಅಂತಲೇ ಇರುತ್ತೆ ಹೊರತು ದಿವ್ಯ ಚಕ್ಷೌ ಅಂತ ಇರೋದಿಲ್ಲ. ಎಲ್ಲಿ ಕೂಡ ನೀವು ನೋಡಿ, ಇವನ್ ದಿವ್ಯಂ ದದಾಮಿ ತೇ ಚಕ್ಷುಹು ಅಂತಲೇ ಇರೋದು. ಆ ಅರ್ಜುನನಿಗೆ ವಿಶ್ವರೂಪ ಸಂದರ್ಭದಲ್ಲಿ ಕಣ್ಣು ಕೊಡುವಾಗಲೂ ಕೂಡ. ಅರ್ಥಾತ್ ದಿವ್ಯಗಣ್ಣು ಒಂದೇ ಇರ್ತದೆ, ಅದು ಎರಡಲ್ಲ, ಒಳಗಣ್ಣು ಒಂದೇ. ಹಾಗಾಗಿ ಅದು ಚಕ್ಷೌ ಅಲ್ಲ, ಚಕ್ಷುಹೇ ಒಂದೇ ಇರುವುದರಿಂದ ಏಕವಚನವೇ. ಈ ಒಳಗಣ್ಣನ್ನ ಕೊಡ್ತೇನೆ, ಆ ಒಳಗಣ್ಣನ್ನ ನೀನು ತೆಗೆದುಕೊಂಡು ಇವನಿಗೆ ವರದಿ ಮಾಡು. ಎಂಥದ್ದಿತ್ತು ವಿವರಿಸ್ತಾರೆ. ನಿಮಗೆ ನಾನಾಗಲೇ ಹೇಳಿದೆ, ಆಗಲೇ ಭೀಷ್ಮ ಶರಶಯ್ಯೆಯಾದ ಬಳಿಕ ಬಂದಂತಹ ಸಂಜಯನ ವಿವರಣೆ ಇದು ಅಂತ. ಅದಕ್ಕೆ ಪೂರ್ವದಲ್ಲೇ ಅವನಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟ ವಿವರಣೆ ಬರುತ್ತೆ. ಏನು ದಿವ್ಯ ದೃಷ್ಟಿಯಲ್ಲಿ ಇರುವಂತಹ ಸಲಕರಣೆಗಳು, ಸಾಧನಗಳು, ಅವನಿಗೆ ಅನುಗ್ರಹ ಏನೆಲ್ಲ ಕೊಟ್ಟಿದ್ದ, ಬಹಳ ಇಂಟ್ರೆಸ್ಟಿಂಗ್ ನೋಡಿ. ಸಂಜಯನಿಗೆ ತಾನು ಇಲ್ಲಿ ಕೂತಿದ್ರೆ ಇಡೀ ಕುರುಕ್ಷೇತ್ರದ ಯಾವ ದಿಕ್ಕಿನಲ್ಲಿ ಯಾರೇ ಯುದ್ಧ ಮಾಡ್ತಿರ್ಲಿ, ಇಲ್ಲಿಂದ ಅವನೀಗ ನಾನು ಕರ್ಣ ಏನ್ ಮಾಡ್ತಿದ್ದಾನೆ ನೋಡಬೇಕು ಅಂದ್ರೆ ನೋಡುವುದಕ್ಕೆ ಸಾಧ್ಯವಾಗ್ತಿತ್ತಂತೆ. ಅಥವಾ ಅವನು ಇಲ್ಲಿ ಕೂತಿದ್ದವನು ಅಲ್ಲೆಲ್ಲೋ ಕೃಷ್ಣಾರ್ಜುನರು ಮಾತಾಡ್ತಿದ್ರು, ಅಥವಾ ಯುಧಿಷ್ಠಿರ ತನ್ನ ಇತರ ಸಹೋದರರ ಜೊತೆಗೆ ಮಾತಾಡ್ತಿದ್ದ, ದುರ್ಯೋಧನ ಯಾವುದೋ ತನ್ನ ಸೇನಾಧಿಪತಿಗಳ ಜೊತೆಗೆ ಚರ್ಚಿಸ್ತಿದ್ದ ಅಂತ ಇಟ್ಕೊಳ್ಳಿ. ಈ ಮಾತುಗಳನ್ನು ಅವನು ಇಲ್ಲಿ ಕೂತು ನನಗದು ಕೇಳಬೇಕು ಅಂದ್ರೆ ಕೇಳುವ ಸೌಕರ್ಯ ಅವನಿಗೆ ಅನುಗ್ರಹವಾಗಿತ್ತು. ಎಲ್ಲಕ್ಕಿಂತ ಬ್ಯೂಟಿಫುಲ್ ಏನು ಗೊತ್ತಾ, ಇದು ಒಂದು ಭಾಗ ಲೌಡ್ ಇರುವ ಸಂಗತಿಗಳು ಕೇಳ್ತಿದ್ವು ಅವನಿಗೆ. ದಿವ್ಯವನ್ನ ಕೊಡುವಾಗ, ಅನುಗ್ರಹಿಸುವಾಗ ಬರೇ ಕಣ್ಣಲ್ಲ, ಒಳಗಣ್ಣು ಒಮ್ಮೆ ತೆರೆಯಿತು ಅಂದ್ರೆ ಎಲ್ಲ ಇಂದ್ರಿಯಗಳು ತೆರೆಯುತ್ತಾವೆ ಅಂತ ಅರ್ಥ ಮಾಡಿಕೊಂಡ್ರೆ ಬಹಳ ಇಂಟ್ರೆಸ್ಟಿಂಗ್ಲಿ ಸ್ವತಃ ವೇದವ್ಯಾಸರ ವೈಶ ವೈಶಂಪಾಯನರ ನಿರೂಪಣೆಯಲ್ಲಿ ಗೊತ್ತಾಗುತ್ತೆ ಅವನಿಗೆ ಇದ್ದ ಇನ್ನೊಂದು ಸಾಮರ್ಥ್ಯ ಏನು ಅಂತಂದ್ರೆ, ಮನಸ್ಸಿನ ಒಳಗೆ ಏನಾದರೂ ಅವರು ವಿಚಾರ ಮಾಡಿದರೂ ಕೂಡ ಗೊತ್ತಾಗ್ತಿತ್ತು ಅಂತ. ಓಪನ್ ಆಗಿ ಅಲ್ಲ. ಈಗ ಸಪೋಸ್ ಯುಧಿಷ್ಠಿರ ತನ್ಪಾಡಿಗೆನೆ ಈಗ ಯುದ್ಧ ತಂತ್ರವನ್ನು ಹೀಗೆ ಬದಲಾಯಿಸಬೇಕು ಅಂತ ಏನಾದರೂ ಅವನ ಮನಸ್ಸಿನಲ್ಲಿ ಅಂದುಕೊಂಡರೆ, ಅಥವಾ ಸೇನಾಧಿಪತ್ಯ ವಹಿಸಿದ ಇನ್ಯಾರೋ ಆಚೆ ಕಡೆಯವರು ಈಚೆ ಕಡೆಯವರು ತಮ್ಮ ಪ್ಲ್ಯಾನನ್ನು ಹೀಗೆ ಚೇಂಜ್ ಮಾಡಬೇಕು, ನನಗೆ ಹೋಗಿ ಭೀಷ್ಮಾಚಾರ್ಯರಿಗೆ ಹೇಳಬೇಕು ಅಂತ ದುರ್ಯೋಧನ ಏನಾದರೂ ಮನಸ್ಸಲ್ಲಿ ಅಂದುಕೊಂಡ್ರೆ ಅದು ಇವನಿಗೆ ಗೊತ್ತಾಗ್ತಿತ್ತು. ಆಂತರಂಗಿಕ ಮನಸ್ಸಿನ ಒಳಗೆ ಮಾತನಾಡುವ ಸಂವಾದಗಳು ಕೂಡ ಈ ಸಂಜಯನಿಗೆ ಗೊತ್ತಾಗ್ತಿತ್ತು. ಇನ್ನೂ ಎರಡು ಅನುಗ್ರಹ ಏನು ಅಂದರೆ, ಅವನು ಆಕಾಶಗಾಮಿಯಾಗಿ ಇಡೀ ಕುರುಕ್ಷೇತ್ರವನ್ನು ಆಕಾಶದಿಂದ ತಿರುಗಾಡಿ ಕೆಳಗೆ ಏನೇನಾಗ್ತಿದೆ ನೋಡಿ ಬರುವ ಸೌಕರ್ಯವಿತ್ತಂತೆ ಅವನಿಗೆ. ಈಗಿನ ದ್ರೋಣ್ ಆ ಕಾಲಕ್ಕೆ ಕೊಟ್ಟು ಬಿಟ್ಟಿದ್ರು ನೋಡಿ ವೇದವ್ಯಾಸರು, ನಿನಗೆ ಇಲ್ಲಿಂದ ಮೇಲಿನ ವ್ಯೂ ಬೇಕಾದರೂ ಹಾಗೂ ಮಾಡಬಹುದು ಅಂತ. ಸೊ ದ್ರೋಣಿನ ಒಂದು ಪಾಸಿಬಿಲಿಟಿ ಫಿಸಿಕಲ್ಲಿ ಅವನು ಮಾಡಿ ಬರುವಂತಹ ಒಂದು ಸಾಧ್ಯತೆ. ಇವತ್ತು ನಾವು ಇನ್ಸ್ಟ್ರೂಮೆಂಟ್ ಮಾತ್ರ ಕಳಿಸ್ತೇವೆ, ಅವನಿಗೆ ಸ್ವತಃ ಆಕಾಶ. ಇದು ನೋಡಿ ಇನ್ನೊಂದು ಇದಕ್ಕೆ ಬಹಳ ಪೂರಕವಾದ ಎಂಥ ಅನುಗ್ರಹ ಅಂದರೆ, ಹಾಗ ಅವನು ಹೋಗ್ತಿದ್ದಪ್ಪ, ಯಾವನೋ ಎದುರು ಪಾರ್ಟಿಯವನು ಇವನ್ಯಾಕೆ ಬಂದ ಅಂತ ಬಾಣ ಹೂಡಿದ್ರೆ ಅವನ ದೇಹಕ್ಕೆ ಗಾಯವಾಗದ ಅನುಗ್ರಹವಿತ್ತಂತೆ. ಇಷ್ಟು ಅನುಗ್ರಹಗಳನ್ನು ಮಾಡಿದ್ದು ಯಾಕೆ? ಇಡೀ ಯುದ್ಧ ಸಂಜಯನಿಂದ ದಾಖಲಾಗಬೇಕು. ಈ ಸಂಜಯನಿಂದ ದಾಖಲಾದರೆ ಮಾತ್ರ ಯುದ್ಧ ಕಾಲಾಂತರದಲ್ಲಿ ಉಳಿಯುತ್ತದೆ. ಇಲ್ಲದೆ ಹೋದರೆ ಯಾರು ದಾಖಲಿಸಬೇಕು? ವೇದವ್ಯಾಸರು ದಾಖಲಿಸಬೇಕು. ಅದು ಮತ್ತೆ ಯಥಾ ಪ್ರಕಾರ ವೇದವ್ಯಾಸರು ದಾಖಲಿಸಿದ ತಕ್ಷಣ ಈಗಲೇ ನಮ್ಮ ಜನ ಭಗವದ್ಗೀತೆಯೇ ಬುರುಡೆ, ಕೃಷ್ಣ ಅರ್ಜುನನಿಗೆ ಹಂಗೆ ಹೇಳಕ್ ಸಾಧ್ಯನೇ ಇಲ್ಲ, ಅದು ಯುದ್ಧಕ್ಕೆ ನಿಂತು ಅಷ್ಟು ಜನ ಶತ್ರು ಸೇನೆಯ ಮುಂದೆ ಅಷ್ಟು ಹೊತ್ತು ಎಂಟು ಏಳ್ನೂರು ಶ್ಲೋಕ ಹದಿನೆಂಟು ಅಧ್ಯಾಯ ಎಷ್ಟು ಹೊತ್ತದು, ಹಾಗೆಲ್ಲ ಹೇಳ್ಕೊತ ನಿಂತ್ರೆ ಜನ ಯಾರು ಕಾಯ್ತಾರೆ? ಹೀಗೆಲ್ಲ ಮಾತನಾಡುವವರು ಈಗಲೇ ಇದ್ದಾರೆ. ಒಂದು ವೇಳೆ ಹೀಗೊಬ್ಬ ಸಾಕ್ಷಿಯನ್ನು ಬಿಟ್ಟು ಹೋಗದಿದ್ರೆ ಏನು ಕತೆ ಆಗ್ತಿತ್ತು? ವೇದವ್ಯಾಸರು ಬುರುಡೆ ಬಿಟ್ಟದ್ದೇ ಬಿಟ್ಟದ್ದು ಅಂತ ಹೇಳ್ಕೊಂಡು ತಿರುಗಾಡ್ತಿದ್ವೋ ಏನೋ ನಾವು.